ಇದೇ ಹತ್ತೊಂಬತ್ತನೇ ತಾರೀಕು ಕರ್ನಾಟಕದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕುರಿತು ವಿಶೇಷ ಸಂಪುಟ ಸಭೆಯಲ್ಲಿ ಹದಿನೇಳು ಪರ್ಸೆಂಟು ಮೀಸಲಾತಿಯನ್ನು ಎ ಗುಂಪಿಗೆ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ವಲಯ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು, ಇನ್ನಿತರ ಕೊರವ, ಕೊರಮ, ಬೋವಿ, ಅಲೆಮಾರಿ ಜನಾಂಗಕ್ಕೆ ಐದು ಪರ್ಸೆಂಟು ವಿಶೇಷ ಸಂಪುಟ ಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿ ಭಾಳ ಹರ್ಷ ವ್ಯಕ್ತಪಡಿಸಿ ಅವರನ್ನು ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ. ಕಾರಣ, ಸುಮಾರು ವರ್ಷಗಳಿಂದ ಮಾದಿಗ ಸಂಬಂಧಿತ ಜಾತಿಗಳು, ದಲಿತ ಸಂಘರ್ಷ ಸಮಿತಿಗಳು ಅನೇಕ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ಕರ್ನಾಟಕದ ಹದಿನೇಳು ಪರ್ಸೆಂಟು ಅವರವರ ಜಾತಿಗೆ ಅನುಗುಣವಾಗಿ ವಿಂಗಡಣೆ ಮಾಡಿ ಅವರವರ ಪಾಲನ್ನು ಅವರು ತೆಗೆದುಕೊಂಡು ಅಲ್ಲೇ ಅವರು ಅದರ ಫಲಾನುಭವಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ನೇಮಕ ಮಾಡಿ ಆ ಆಯೋಗದಲ್ಲಿ ಸುಮಾರು ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡಿ ಜಾತಿಯನ್ನು ಪ್ರತ್ಯೇಕಗೊಳಿಸಿ ಐದು ವರ್ಗಗಳನ್ನಾಗಿ ಮಾಡಿದರು. ಕೆಲವೊಂದು ಲೋಪಗಳು ಇರೋದ್ರಿಂದ ಮತ್ತು ಸಾಮಾಜಿಕ ನ್ಯಾಯ ಬಯಸ್ತಕ್ಕಂಥ ಮಾದೇವಪ್ಪನವರಾಗಿರ್ಬೋದು, ಜಿ ಪರಮೇಶ್ವರವರಾಗಿರ್ಬೋದು, ಕೆ ಎಸ್ ಮುನಿಯಪ್ಪನವರಾಗಿರ್ಬೋದು, ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಇವರು ಎಲ್ಲರೂ ಮುತುವರ್ಜಿ ವಹಿಸಿ ಯಾವುದೇ ಜಾತಿಗೆ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಆರು ಮತ್ತು ಆರು ಆರು ಐದು ಅಂತಕ್ಕಂಥ ಒಂದು ಮೀಸಲಾತಿಯನ್ನು ಜಾರಿಗೊಳಿಸಿ ಸಮ ಸಮಾಜದ ಕನಸನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಂಡಿದ್ದರು. ಸಂವಿಧಾನದ ಆಸೆಯ ಹಿನ್ನೆಲೆಯಲ್ಲಿ ಅವರವರ ಪಾಲನ್ನು ಅವರು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು. ಸಂವಿಧಾನದ ಆಶಯದಂತೆ ಸಂವಿಧಾನದಲ್ಲಿ ಮೀಸಲಾತಿ ಜಾರಿಗೆ ಬಂದರೂ ಕೂಡ ಇತ್ತಿತ್ತಲಾಗಿ ಜಾತಿ ಒಳ ಮೀಸಲಾತಿಗಳಿಗೆ ಜಾತಿಗೆ ಅನುಕೂಲ ಆಗಿಲ್ಲ ಅಂತಕ್ಕಂಥ ಕೂಗನ್ನು ಕೇಳಿತ್ತು. ಆ ಕೂಗಿಗೆ ಅನುಗುಣವಾಗಿ ಇವತ್ತು ಅದು ಜಾರಿಯಾಗಿರ್ತಕ್ಕಂಥದ್ದು. ನಮ್ಮ ದಲಿತ ಸಂಘರ್ಷ ಸಮಿತಿ ಅಭಿಪ್ರಾಯ ಏನು ಅಂತಂತಂದ್ರೆ, ಒಂದೇ ಮನೆ ಇತ್ತು, ಹದಿನೇಳು ಪರ್ಸೆಂಟ್ ಅಂತಕ್ಕಂಥ ಒಂದು ನೂರ ಒಂದು ಜಾತಿಗಳು ಒಂದೇ ಪರ್ಸೆಂಟು ಒಂದೇ ಮನೆಯಾಗಿತ್ತು. ಇವತ್ತು ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ನಾವು ಅಣ್ಣ ತಮ್ಮದರಂತೆ ಕರ್ನಾಟಕದಲ್ಲಿ ಇವತ್ತು ಹಿಂದೆ ಏನಿದ್ದೀವಿ, ನಮ್ಮ ನಮ್ಮ ಪಾಲು ಒಂದು ಮನೆಯಲ್ಲಿ ನಾಲ್ಕೈದು ಜನ ಅಣ್ಣ ತಮ್ಮದಿರಿದ್ದಾಗ ಯಾವ ರೀತಿ ಪಾಲನ್ನು ಬೇಕಾಗಿತ್ತು ಅಥವಾ ಅಲ್ಲಿ ಅಸಮಾಧಾನ ಶುರು ಆಗ್ತಿತ್ತು. ಬಲಾಢ್ಯರು, ಕಮ್ಜೋರಿ ಇರ್ತಕ್ಕಂಥವ್ರು ಅಣ್ಣ ತಮ್ಮದರ ಪಾಲಾದಾಗ ಕೂಡ ಅದು ಸಾಮಾನ್ಯವಾಗಿ ಕೇಳಿ ಬರ್ತದೆ, ಒಬ್ರಿಗೆ ಹೆಚ್ಚಾಯಿತು ಒಬ್ರಿಗೆ ಕಮ್ಮಾಯಿತು ಅಂತಕ್ಕಂಥದ್ದು. ಆ ವಾತಾವರಣ ಇಲ್ಲಿವರೆಗೆ ಇತ್ತು. ಆ ವಾತಾವರಣ ಈಗಿನ ಸರ್ಕಾರ ತಿಳಿಗೊಳಿಸಿ, ಇಲ್ಲ ಇಲ್ಲ ನಿಮ್ಮ ನಿಮ್ಮ ಪಾಲು ನಿಮ್ಮ ಮನೆ ಬಾಗಿಲದಲ್ಲೇ ನೀವು ಏನು ಅನುಭವಿಸ್ತೀರಿ ಅದು ಅನುಭವಿಸ್ರಿ ಅಂತಕ್ಕಂಥ ವಾತಾವರಣವನ್ನು ಕರ್ನಾಟಕದಲ್ಲಿ ನಿರ್ಮಾಣ ಆಗ್ಯದ. ಇಲ್ಲಿ ತನ ಎಡ ಬಲ ಸ್ಪರ್ಶ ಅಂತಕ್ಕಂಥ ಏನು ಒಂದು ಕೆಟ್ಟ ವಾತಾವರಣ ಇತ್ತು, ಅದು ಸರ್ಕಾರ ಅದು ಹೋಗಿ ನಾವು ಇನ್ನೂ ಪ್ರೀತಿಯಿಂದ ಹೆಚ್ಚು ಒಕ್ಕಟ್ಟಿನಿಂದ ಈ ಜನಾಂಗ, ಈ ಒಂದು ನೂರ ಒಂದು ಜಾತಿ ಒಂದಾಗಿ ಮುಂದೆ ನಡಿಲಿಕ್ಕೆ ಈ ಕರ್ನಾಟಕ ಸರ್ಕಾರ ಅನುವು ಮಾಡಿಕೊಟ್ಟಿದ. ಆ ಕಾರಣಕ್ಕಾಗಿ ನಾವು ಸರ್ಕಾರಕ್ಕೆ ಇವತ್ತು ದಲಿತ ಸಂಘರ್ಷ ಸಮಿತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ನನ್ನ
ಕೆಲವೊಂದಿಗೆ ಬೇರೆ ಬೇರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಬರ್ತಿದ್ದೀರಂತಲ್ಲ.
ಅದೆಲ್ಲ ಒಂದೇ ಮಾಡಿಬಿಟ್ರೆ ಈಗ ಅದು ಬಲಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸಿ ವರದಿಯಲ್ಲಿ ಐದು ಪರ್ಸೆಂಟ್ ಏನಿತ್ತು ಅದು ಒಂದೇ ಕಡೆಗೆ ಮಾಡಿ ಅದು ಆರು ಪರ್ಸೆಂಟ್ ಮಾಡಿರ್ತಕ್ಕಂಥದ್ದು ಸರ್ಕಾರದ ದೊಡ್ಡ ಸಾಧನೆ. ಹಳ್ಳಿ ದಲಿತ ಸರ್ಕಾರಕ್ಕೆ ಹೆಚ್ಚು ಅಭಿನಂದನೆಗಳನ್ನು ನಾವು ಮ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಮತ್ತು ಸರ್ಕಾರಕ್ಕೆ, ಇಡೀ ಸಚಿವ ಸಂಪುಟಕ್ಕೆ ಮತ್ತು ಸರ್ಕಾರಕ್ಕೆ ಭಾಳ ದೊಡ್ಡ ಅಭಿನಂದನೆಗಳನ್ನು ನಾವು ದಲಿತ ಸಂಘರ್ಷ ಸಮಿತಿಯವರು ಸಲ್ಲಿಸ್ತಾ ಇದ್ವಿ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು.